ಇದು just hundred rupees, two hundred two fifty rupees, four hundred to five hundred ಆಗುತ್ತೆ.
Two fifty ರೇಂಜಲ್ಲಿ.
ತ್ರೀ ಫಿಫ್ಟಿನ ಇದು? Plain face one fifty rupees, three hundred rupees.
S rupees. ಹಾಂ, ಆ್ಯಕ್ಚುಲಿ ಇದು ಇದರದ್ದು ಪೇಂಟ್.
ಇದು ಫೋರ್ ಹಂಡ್ರೆಡ್ ರುಪೀಸು, ನಾನ್ನೂರು ರೂಪಾಯಿ.
ಹ್ಞೂ, ಜರ್ಮನ್ ಸಿಲ್ಕ್.
ಓಕೆ, ಸೆವೆನ್ ಹಂಡ್ರೆಡ್ ರುಪೀಸಾ? ಓಕೆ, ಏಳ್ನೂರು ರೂಪಾಯಿ ಅಂತ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಬೇಕು ಅಂದರೆ ಇದಕ್ಕೆ ಜುವೆಲ್ಸ್ ಹಾಕಿ ನೀವು ವರ್ಕ್ ಮಾಡಿಸ್ಕೋಬೋದು.
ಹ್ಞೂ,
ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡು ನಾನ್ನೂರಿಂದ ಸೇಮಾ? ನಾನ್ನೂರು ರೂಪಾಯಿ, ಐನೂರು ರೂಪಾಯಿನ? Five fifty rupees, just hundred rupees ಅಂತೆ, ನಾನ್ನೂರು ರೂಪಾಯಿ ಆಗುತ್ತೆ.
ಇದರಲ್ಲಿ
ಸೊ ಇದು ನೋಡಿ, ಇದೆಲ್ಲ ಹಂಡ್ರೆಡ್ ರುಪೀಸು. ಇದು ಇದು ಬರೀ ಸಾವಿರದ ಐನೂರು ರೂಪಾಯಿನ?
ರೇಂಜು.
ಸೊ ಇದು ತೌಸಂಡ್ ನೈನ್ ಫಿಫ್ಟಿನಾ?
ಎಸ್,
ಓಕೆ, ಬರೀ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಬ್ಯೂಟಿಫುಲ್ ಆಗಿದೆ. ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ವರ್ಕ್ ಮೇಲೆ ರೇಟ್
ಬರೀ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈಗ ತೋರಿಸ್ತಿರೋದು three hundred, three fifty, four hundred. So jewels ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಫೈವ್ ಹಂಡ್ರೆಡ್ ರುಪೀಸಾ?
ರುಪೀಸ್.
ಇದು Seven hundred rupees.
ಇದು seven hundred rupees.
ಇದು ಬರೀ ಮುನ್ನೂರು ರೂಪಾಯಿ ಕೂಡ. Three hundred rupees, four hundred rupees, four eighty rupees ಅಷ್ಟೇನಾ? ಓಕೆ, ಇದಕ್ಕಿಂತ ಸ್ಮಾಲ್ ಸೈಜ್ ಬರುತ್ತೆ, ತೌಸಂಡ್ ಹಂಡ್ರೆಡ್.
Hundred rupees,
ಇದೇನು ಪ್ರೈಸ್ ಆಗುತ್ತೆ sir?
two thousand five hundred rupees only.
Two thousand five hundred rupees. ಬರೀ ಐನೂರ ಐವತ್ತು ರೂಪಾಯಿ. ಬರೀ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಮೂರು ಹಾರಗಳು ಬರುತ್ತೆ ನೋಡಿ. ದೇವ್ರಿಗೆ ತೋಮಾಲೆ ನೋಡಿ. ಸೊ ಬರೀ ಮುನ್ನೂರು ರೂಪಾಯಿ, ನಾನೂರು ರೂಪಾಯಿ. Okay, super. Four eighty rupees only. ತುಂಬಾನೇ ದೊಡ್ಡ, ನೂರ ಹತ್ತು ರೂಪಾಯಿ, ಏಳ್ನೂರು ರೂಪಾಯಿನಾ? Thousand hundred rupees. Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ chikpete ನಿಯರು ಬಳೆಪೇಟೆನಲ್ಲಿ ಬರೋ ಸಾವಿತ್ರಿ ಗೋಲ್ಡ್ ಕವರಿಂಗ್ ಅವ್ರದ್ದು ಹೋಲ್ಸೇಲ್ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಐಟಮ್ಸ್ಗಳನ್ನ ನೋಡೋಣ. ನಿಯರು ಉಡುಪಿ ಶ್ರೀಕೃಷ್ಣ ಭವನ್ ಹತ್ರ ಬರುತ್ತೆ. ಇವ್ರ ಹತ್ರ ಬರೀ ನೂರು ರೂಪಾಯಿಂದ ಲಕ್ಷ್ಮಿ ಫೇಸಸ್ ಸಿಕ್ಕತ್ತೆ. ಹಾಗೆ ದೇವರ ಕಿರೀಟ, ಆರ್ಚು, ಹಸ್ತ, ಪಾದ, ತೋಮಾಲೆ, ಲಕ್ಷ್ಮಿ ರೆಡಿ ಐಡಲ್ಸ್ಗಳು, ಲಕ್ಷ್ಮಿಗೆ ಕೈಕಾಲು ಎಲ್ಲವೂ ಸಿಕ್ಕತ್ತೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಸೊ ಯಾರಿಗೆ ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂಥವ್ರು ಕೊರಿಯರ್ ಫೆಸಿಲಿಟಿ ತಗೋಬೋದು. ಬಟ್ ಆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಸೊ ಬನ್ನಿ, ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಈ ಥರ ಚಿಕ್ಕದು ತಗೊಳ್ತೀರಾ ಅಂದರೆ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ಇದು ಜಸ್ಟ್ ಹಂಡ್ರೆಡ್ ರುಪೀಸು.
ಎಸ್, ಇದ್ರ ಮೇಲೆ ಡೆಕೋರೇಷನ್ ತಗೊಳ್ತೀರಾ ಅಂದರೆ ಹಂಡ್ರೆಡ್ ರುಪೀಸ್ ಇನ್ನೂ ಎಕ್ಸ್ಟ್ರಾ ಆಗುತ್ತೆ.
ಓಕೆ, ಡೆಕೋರೇಷನ್ ಮಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ
ಅಂದರೆ ಯಾವ ರೀತಿ ಅವರು ಜ್ಯುವೆಲ್ಸ್ನ ಹೇಳ್ತಾರೆ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತಲ್ವಾ?
ಹಾಂ
ಸೊ ಈ ಥರ ರೆಡಿ ಜ್ಯುವೆಲ್ಸ್ ಹಾಕಿದಿರಲ್ಲ, ಅದೆಲ್ಲ ಏನು price?
Two hundred two fifty.
Two hundred two fifty rupees.
Yes,
Okay, so ಇದೆಲ್ಲ ಸೇಮಾ? ಟೂ ಹಂಡ್ರೆಡ್ ಟೂ ಫಿಫ್ಟಿಲೇ ಬಂದ್ಬಿಡುತ್ತೆ.
ಇದು ಅಂದರೆ ಆ್ಯಕ್ಚುಲಿ ಸ್ವಲ್ಪ ಗ್ರ್ಯಾಂಡ್ ಇದೆ.
ಓಕೆ,
ಹಾಂ, ಇದರದ್ದು rate four hundred five hundred ರೇಂಜಲ್ಲಿ.
four hundred to five hundred ಆಗುತ್ತೆ.
ಹಾಂ, ಈ ಥರ ಡೆಕೋರೇಷನಲ್ಲಿ
ಓಕೆ, ನೋಡಿ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇದರಲ್ಲೇ ಬೇರೆ ಬೇರೆ ಸೈಜಸ್ ಎಲ್ಲ ಸಿಕ್ಕತ್ತಾ? Small size with colours.
ಸೈಜೇ ಸಿಗುತ್ತೆ, ವಿತ್ ಕಲರ್ ಸಿಗೋದು.
Okay, so ಇದು ಸ್ವಲ್ಪ ಜಾಸ್ತಿ ಹೆವಿ ವರ್ಕ್ ಮಾಡಿದಿರಲ್ಲ,
ಹಾಂ, ಇದ್ರದ್ದು ತ್ರೀ ಫಿಫ್ಟಿ ರೇಂಜು.
ತ್ರೀ ಫಿಫ್ಟಿನ ಇದು?
Yes,
Okay, three fifty rupees. Yellow colour ಫೇಸ್ಗೆ ತುಂಬ ಜುವೆಲ್ಸ್ ಹಾಕಿ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಅದರಲ್ಲಿ ತುಂಬ ವೆರೈಟೀಸ್ ಇದೆ. ಜಸ್ಟ್ ಸ್ಯಾಂಪಲ್ ಒಂದೆರಡು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ನಿಮಗೆ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿಂದನೂ ಸಿಕ್ಕತ್ತೆ. ಇದೆಲ್ಲ ಸರ್?
ಇದೇನಾ ಮೇಡಮ್ ಸ್ಯಾಮಿ, ಇದರದ್ದು ಒನ್ ಫಿಫ್ಟಿ ರೇಟು.
ಇದು ನೂರ ಐವತ್ತೈದು, plain face one fifty rupees.
ಹಾಂ,
So sizes ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ. ತುಂಬಾನೇ ಚೆನ್ನಾಗಿ ಬಂದಿದೆ. ಇದೆಲ್ಲ
ಇದೆಲ್ಲ three hundred rupees.
three hundred rupees.
ಹಾಂ, ಆ್ಯಕ್ಚುಲಿ ಇದು ಪ್ರಿಂಟ್ ಜಾಸ್ತಿ ಇದೆ ಅಲ್ವಾ, ಇದಕ್ಕೆ ರೇಟ್.
ಓಕೆ, ಸೊ ಅಂದರೆ ಇದು ನೀರು ಹಾಕಿದ್ರೆ ಹೋಗಲ್ವಾ ಸರ್ ಪೇಂಟ್?
ಏನೂ ಆಗಲ್ಲ ಆಗಲ್ಲ.
ಓಕೆ ಓಕೆ ಇದು
ಇದು ಆ್ಯಕ್ಚುಲಿ ಫೋರ್ ಹಂಡ್ರೆಡ್ ರುಪೀಸ್. ಇದರದ್ದು ಪೇಂಟ್.
ಇದು ಫೋರ್ ಹಂಡ್ರೆಡ್ ರುಪೀಸು, ನಾನ್ನೂರು ರೂಪಾಯಿ.
ಹ್ಞೂ, German silver item.
okay, German ಸಿಲ್ವರಾ ಇದು?
ಎಸ್,
ಓಕೆ, ಚೆನ್ನಾಗಿ ಬಂದಿದೆ ನೋಡಿ, ಫೋರ್ ಹಂಡ್ರೆಡ್ ರುಪೀಸು. ಸೊ ಅದಕ್ಕೂ ನೀವು ಮಾಡ್ಕೊಡ್ತೀರಾ?
ಡೆಕೋರೇಷನ್ ಮಾಡಬೇಕಂದ್ರೆ ಡೆಕೋರೇಷನ್ ಮಾಡಿಕೊಡ್ತೀನಿ.
ಓಕೆ, ಸೊ ಇದು ನೀವೇನಾದರೂ ನಿಮ್ಮ ಹತ್ರ ಪ್ಲೈನ್ ಫೇಸ್ ಇದ್ದರೆ ತಂದು ಕೊಟ್ಟರೆ ಇವ್ರಿಗೆ ಇದಕ್ಕೆ ಡೆಕೋರೇಷನ್ ಮಾಡಿಕೊಡ್ತಾರೆ. ಸೊ ನೀವು ಯಾವ ರೀತಿ ಹೇಳ್ತೀರಾ ನಿಮ್ಮ ಬಜೆಟ್ ಮೇಲೆ ಮಾಡಿಕೊಡ್ತಾರೆ. ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಏನು ಪ್ರೈಸ್ ಸರ್ ಇದು? ಸೇಮ್ ಫೋರ್ ಹಂಡ್ರೆಡಾ?
ಇದು ಇದು ಎರಡು ಸೇಮ್ ರೇಟ್ ಇದೆ. ಎಸ್, ಕಲರ್ ವ್ಯತ್ಯಾಸ ಡಿಫ್ರೆಂಟ್.
ಓಕೆ ಓಕೆ ಕಲರ್ಸು ಸೈಜಸ್ಸು ಎಲ್ಲದರಲ್ಲೂ ಸಿಕ್ಕತ್ತೆ. ಸೊ ಇದು ಸ್ವಲ್ಪ ಬಿಗ್ ಸೈಜು. ಇದೇನು ಜರ್ಮನ್ ಸಿಲ್ವರಾ ಇದು?
ಹಾಂ, ಜರ್ಮನ್ ಸಿಲ್ವರ್ದು ಇದ್ರದ್ದು ಸೆವೆನ್ ಹಂಡ್ರೆಡ್ ರೇಟ್ ಇದೆ.
ಓಕೆ, five hundred seven hundred ರುಪೀಸಾ?
ಹಾಂ, ಇದರದ್ದು ಫೈವ್ ಹಂಡ್ರೆಡ್ ರೇಟ್ ಇದೆ. Seven hundred rupees.
Okay, ಏಳ್ನೂರು ರೂಪಾಯಿ ಅಂತ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಬೇಕು ಅಂದರೆ ಇದಕ್ಕೆ ಜುವೆಲ್ಸ್ ಹಾಕಿ ನೀವು ವರ್ಕ್ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಓಕೆ, ಸೊ ಇದೆಲ್ಲ sir?
Four hundred five hundred range starting, four hundred starting price.
okay, ದೇವ್ರಿಗೆ ಕಿರೀಟ ಟೈಪ್, ತಲೆಗೆ ಹೂಕೊಂಡ ಟೈಪ್ ಬರುತ್ತೆ ನೋಡಿ. ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡು, ನಾನೂರಿಂದ ಐನೂರು ರೂಪಾಯಿ ಆಗುತ್ತೆ. ಸೊ ಇದೆಲ್ಲ ಸರ್ ಸೇಮಾ?
Same rate,
ನಾನ್ನೂರು ರೂಪಾಯಿ ಐನೂರು ರೂಪಾಯಿನಾ? Okay, super. So ಇದು ಹೇಳ್ತಿರೋದು ನೀವು wholesale price.
wholesale base price
ಅಕಸ್ಮಾತ್ ಕೊರಿಯರ್ ಬೇಕು ಅಂದರೆ ಮಾಡ್ತೀರಾ?
ಮಾಡ್ತೀನಿ.
ಸಿಂಗಲ್ ಪೀಸು ಮಾಡ್ತೀರಾ?
ಹಾಂ, ಚಾರ್ಜಸ್.
ಅಂದರೆ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಓಕೆ, ಸೊ ಇದೆಲ್ಲ ಸೇಮ್ ಪ್ರೈಸಾ? Four hundred to five hundred.
Yes,
Okay, beautiful ಆಗಿದೆ ಇದು ಸರ್. ಈ ಥರ ಸೈಡಿಗೆ ಬಂದಿರೋದು five fifty rupees.
ಇದು five fifty range.
Okay, so ಇದರಲ್ಲಿ ಸೈಜಸ್ಸು ಸಿಗತ್ತಾ?
ಸೈಜಸ್ ಸಿಗುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಜಸ್ಟ್ ಫೋರ್ ಹಂಡ್ರೆಡಿಂದ ಫೈವ್ ಹಂಡ್ರೆಡು. ನೀವು ಶಾಪಿಗೆ ಬಂದು ವಿಸಿಟ್ ಮಾಡ್ಬೋದು. ಬರೋಕ್ಕಾಗೋದಿಲ್ಲ ಅಂದರೆ ಸೊ ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು. ಸೊ ನೆಕ್ಸ್ಟ್ ವೆರೈಟಿ ನೋಡೋಣ. ನೂರು ರೂಪಾಯಿನ ಇದು? ಜಸ್ಟ್ ಹಂಡ್ರೆಡ್ ರುಪೀಸ್ ಅಂತೆ ನೋಡಿ.
ಇದರಲ್ಲಿ
ಸ್ವಲ್ಪ ಬಿಗ್ ಸೈಜ್ ಅಲ್ವಾ ಇದು? ಡಬಲ್ ರೋಲ್ ಇದೆ.
ಹಾಂ, ಬಿಗ್ ಹಾಂ, ಇದರದ್ದು four hundred rupees.
ಎಷ್ಟು ಸರ್ ಇದು? Four hundred rupees. So ಇಲ್ಲೆಲ್ಲ ಪರ್ಲ್ಸ್ ಹಾಕಿ ರೆಡಿ ಮಾಡಿದ್ದಾರೆ. ಮುಂದೆ ಎಲ್ಲ ನಿಮಗೆ ಸ್ಟೋನ್ ವರ್ಕ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ. ನಾನ್ನೂರು ರೂಪಾಯಿ ಆಗುತ್ತೆ. ಹಂಡ್ರೆಡ್ ರುಪೀಸ್ ಇದೆಲ್ಲ ಹಂಡ್ರೆಡ್ ರುಪೀಸಾ? ಸೊ ಇದು ನೋಡಿ, ಇದೆಲ್ಲ ಹಂಡ್ರೆಡ್ ರುಪೀಸು. ಇದಕ್ಕೂ ಪರ್ಲ್ಸ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ಇದನ್ನ ತಗೊಂಡು ಹೋಗಿ ರೆಡಿ ಮಾಡ್ಕೋಬೋದು ದೇವ್ರ ಫೇಸ್ಗೆ ಬ್ಯಾಕ್ ಸೈಡು. ತುಂಬಾನೇ ಚೆನ್ನಾಗಿದೆ. ಈ ಥರದ್ದೆಲ್ಲ ಸರ್
ಇದು two fifty starting price madam.
Starting two fifty ರುಪೀಸಾ?
ಹಾಂ, ಅದರಲ್ಲಿ ಎಸ್, ಇದರದ್ದು ರೇಟು.
ಓಕೆ, ಸೊ ಇದು ತೋರಿಸ್ತಿರೋದು ಟೂ ಫಿಫ್ಟಿನಾ? ಟೂ ಫಿಫ್ಟಿನಾ? ಬರೀ ಟೂ ಫಿಫ್ಟಿ ಅಂದರೆ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇದೆ, ಬೇರೆ ಬೇರೆ ಪ್ರೈಸಸ್ ಇದೆ ಇದೆಲ್ಲ.
ಹಾಂ, ಇದರಲ್ಲಿ ಮೂರು ನಾಲ್ಕು ಸೈಜ್ ಬರೋದು, ಅದರಲ್ಲಿ ವೇರಿಯೇಷನ್ ಬರೋದು.
ಓಕೆ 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 ವಾವ್, ಸೂಪರ್ ಆಗಿದೆ. ಇದೆಲ್ಲ ಏನು ಪ್ರೈಸ್ ಆಗುತ್ತೆ ಸರ್?
ಆ್ಯಕ್ಚುಲಿ ಇದರದ್ದು ರೇಟ್ ಇದೆ ತೌಸಂಡ್ ಫೈವ್ ಹಂಡ್ರೆಡ್ ಇಂಚು.
ಹಾಂ, ಇದು ಬರೀ ಸಾವಿರದ ಐನೂರು ರೂಪಾಯಿನಾ?
ಹ್ಞೂ
ಓಕೆ, ಬ್ಯೂಟಿಫುಲ್ ಆಗಿದೆ ಸರ್. ಜುವೆಲ್ರಿ ಎಷ್ಟು ದಿವಸ ವಾರಂಟಿ ಇರುತ್ತೆ ಸರ್?
ಇದು ಪ್ರೀಮಿಯಂ ಕ್ವಾಲಿಟಿ ಇದೆ.
ಪ್ರೀಮಿಯಂ ಕ್ವಾಲಿಟಿ ಇದೆಯಾ?
ಹ್ಞೂ ಹಾಂ, ಒನ್ ಇಯರ್ ಗ್ಯಾರಂಟಿ ಜ್ಯುವೆಲರಿದು.
ಒನ್ ಇಯರ್ ವಾರಂಟಿ ಬರುತ್ತಾ? ಓಕೆ, ಬರೀ ಸಾವಿರದ ಐನೂರು ರೂಪಾಯಿ ಅಂತ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದೆಲ್ಲ ಸರ್
ಇದು thousand nine fifty rupees starting price ಇದೆ ಈ ಥರದ್ದು.
ತೌಸಂಡ್ ನೈನ್ ಫಿಫ್ಟಿ. ಸೊ ಇದು ತೌಸಂಡ್ ನೈನ್ ಫಿಫ್ಟಿನಾ?
ಎಸ್,
ಓಕೆ, ಬರೀ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರೂ ಬೇಕಿದ್ರೆ ಶಾಪ್ ವಿಸಿಟ್ ಮಾಡಿ ಸರ್. ಶಾಪ್ ನೇಮ್ ಬಂದು Savitri gold Covering ಅಲ್ವಾ?
Savitri gold covering. ಎಸ್, ಹಾಂ, Udupi Srikrishna Bhavan hotel.
balepete ಮೇನ್ ರೋಡಲ್ಲಿ ಬರುತ್ತೆ, ನಿಯರ್ ಉಡುಪಿ ದರ್ಶನ. ಏನು ಸರ್ ಅದು? Udupi Srikrishna Bhavan.
ಹಾಂ,
Okay, in case address ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತೀವಿ ಅಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಕೂಡ ಇವರ ಕಂಪ್ಲೀಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವೆರೈಟಿ ಸರ್, ಇದೆಲ್ಲ pure German silver sir?
yes madam,
Okay, ಇದೆಲ್ಲ ಏನು ಪ್ರೈಸ್ ಸರ್ ವರ್ಕ್ ಮಾಡಿರೋದು?
three hundred four hundred work ಮೇಲೆ ರೇಟ್ ಅದು.
Three hundred four ಹಂಡ್ರೆಡಿಂದ start ಆಗುತ್ತೆ, ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇವಾಗ ಈಗ ರೆಡಿ ಮಾಡಿರೋದು ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಾ?
ಎಸ್ Yes madam.
Okay, ತುಂಬಾ ಚೆನ್ನಾಗಿ ಬಂದಿದೆ ಸರ್. ಕೊಡಿ ಒಂದು. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಮಾಡಿರೋವಂಥದ್ದು. ಬರೀ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈಗ ತೋರಿಸ್ತಿರೋದು three hundred, three fifty, four hundred. So jewels ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ. ಇದೊಂದು ಸಲ ಡಿಫ್ರೆಂಟ್ ಆಗಿದೆ. ಸೊ ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಚೆನ್ನಾಗಿದೆ. ಇದು ಹೋಲ್ಸೇಲ್ ಪ್ರೈಸ್ ಅವ್ರು ಹೇಳ್ತಾ ಇರೋದು. ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಐಟಮ್ಸ್ ಇವರ ಶಾಪಲ್ಲಿ ಸಿಕ್ಕತ್ತೆ. ಸೊ ಕಿರೀಟಗಳೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಫೈವ್ ಹಂಡ್ರೆಡ್.
ಫೈವ್ ಹಂಡ್ರೆಡಾ? ಇವಾಗ ತೋರಿಸ್ತಿರೋದು ಇದು ಫೈವ್ ಹಂಡ್ರೆಡ್ ರುಪೀಸಾ?
ಹಾಂ, ಇದರದ್ದು ಫೈವ್ ಹಂಡ್ರೆಡ್ ರುಪೀಸ್.
ಇದು Seven hundred rupees.
ಇದು seven hundred rupees.
Okay, ನೋಡಿ, ಇವಾಗ ತೋರಿಸ್ತಿರೋದು ಸೆವೆನ್ ಹಂಡ್ರೆಡ್ ರುಪೀಸು. ತುಂಬಾ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಏಳ್ನೂರು ರೂಪಾಯಿ ಆಗುತ್ತೆ ಇದು. ಆ್ಯಂಡ್ ಇದು ಬಂದು just five hundred rupees, full stone work ಇದು ಕೂಡ. ಸೊ ಇದ್ರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಜಸ್ಟ್ ಸ್ಯಾಂಪಲ್ ಒಂದೆರಡು ತೋರಿಸ್ತಾ ಇದೀವಿ, ನೀವು ಫ್ರಂಟಲ್ಲಿ ನೋಡ್ತಾ ಇರ್ಬೋದು. ಸೊ ಅಲ್ಲೆಲ್ಲ ಜೋಡಿಸಿದ್ದಾರೆ, ಇನ್ನೂ ಸ್ಟಾಕ್ ಅವೈಲೇಬಲ್ ಇದೆ. ಜಸ್ಟ್ ಸ್ಯಾಂಪಲ್ ಒಂದೆರಡು ತೋರಿಸ್ತಾ ಇದೀವಿ ಅಷ್ಟೇ. ಸರ್, ಸ್ಟಾರ್ಟಿಂಗು ಮುನ್ನೂರು ರೂಪಾಯಿಂದನೇನಾ? ಫೈವ್ ಹಂಡ್ರೆಡಿಂದನಾ?
ಹಾಂ, ಕಿರೀಟ ಈ ಸ್ಮಾಲ್ ಸೈಜ್ ಬೇಕು ಅಂದರೆ ಕಡಿಮೆ ರೇಟ್, ಟೂ ಫಿಫ್ಟಿ ಸ್ಟಾರ್ಟಿಂಗ್.
ಅದಕ್ಕಿಂತ ಸ್ಮಾಲ್ ಸಿಗಲ್ವಾ? ಕಡಿಮೆ ಟೂ ಫಿಫ್ಟಿಯಿಂದನೂ ಸಿಗುತ್ತೆ ಸ್ಮಾಲ್ ಸೈಜು. ಓಕೆ ಸರ್, ಇದೆಲ್ಲ ದೇವ್ರದ್ದು ಲಕ್ಷ್ಮಿ ಕಾಲು ಮತ್ತು ಕೈಗಳೆಲ್ಲ ತೋರಿಸಿ ಸರ್.
ಇದು three hundred, four hundred, five hundred
ಒಂದು ತ್ರೀ ಹಂಡ್ರೆಡಿಂದ ಶುರು ಆಗುತ್ತಾ?
hundred rupees.
ಇದು ಬರೀ ಮುನ್ನೂರು ರೂಪಾಯಿ.
ಚಿಕ್ಕದು.
ಓಕೆ, ಚಿಕ್ಕದು ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈಗ ತೋರಿಸ್ತಿರೋದು ಬರೀ three hundred rupees.
ಇದು ಕಲರ್ ಬರೋದು white colour with cream colour.
Okay, ಎರಡು ಕಲರ್ ಬರುತ್ತೆ. ಸೊ ಇದು same three hundred sir?
Yes yes madam.
Okay, ಇದು ಕೂಡ ತ್ರೀ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ ನೋಡಿ, ತುಂಬಾ ರೀಸನಬಲ್ ಪ್ರೈಸಲ್ಲಿದೆ. ಇದು Four hundred rupees.
Four hundred rupees.
Okay, ಇದು ಸ್ವಲ್ಪ ಸೈಜಸ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಅದೇ ಥರ ನಿಮಗೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ಓಕೆ, ಇದು ಕೂಡ ನೋಡಿ ಸ್ವಲ್ಪ ದೊಡ್ಡದಿದು. ಇದು ಏನು price sir?
Four eighty rupees.
Four eighty rupees ಅಷ್ಟೇನಾ?
Yes madam.
Okay, ನಾನ್ನೂರ ಎಂಬತ್ತು ರೂಪಾಯಿ. ಓಕೆ ಸರ್. ಸೊ ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ. ಯಾರಿಗಾದ್ರೂ ಬೇಕಿದೆ ರೀಸೆಲರ್ಸ್ ಕೂಡ ನೀವು ಶಾಪ್ ವಿಸಿಟ್ ಮಾಡ್ಬೋದು. ರೀಟೇಲರು ಕೂಡ ನೀವು ಕೊರಿಯರ್ ಫೆಸಿಲಿಟಿ ಕೊಟ್ಟು ತಗೋಬೋದು, ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ.
ಹಿತ್ತಾಳೆದು.
ಇದೆಲ್ಲ ಏನು ಪ್ರೈಸು ಸರ್?
ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಚಿಕ್ಕದು ತಗೊಳ್ತಾನೆ thousand hundred rupees.
Thousand hundred ರುಪೀಸಾ? ಇದು ಹಿತ್ತಾಳೆದ ಇದು?
ಹಿತ್ತಾಳೆದು. Yes madam.
Okay, thousand hundred rupees.
S.
ಇದು ಇದಕ್ಕಿಂತ ಚಿಕ್ಕದು ಬರುತ್ತಾ ಅಥವಾ ಇದೇ ತೌಸಂಡ್ ಹಂಡ್ರೆಡಾ ಸರ್?
ಇದಕ್ಕಿಂತ ಚಿಕ್ಕದು ಬರೋದು, ಅದು thousand hundred rupees.
Okay, ಇದಕ್ಕಿಂತ ಸ್ಮಾಲ್ ಸೈಜ್ ಬರುತ್ತೆ ತೌಸಂಡ್ ಹಂಡ್ರೆಡ್. ಇದೇನು ಪ್ರೈಸ್ ಆಗುತ್ತೆ sir?
Two thousand five hundred rupees.
Two thousand five hundred rupees. Okay, ಸ್ವಲ್ಪ ವೆಯ್ಟ್ ಇದೆ, ತ್ರೀ ನಂಬರ್ ಸೈಜ್ ಇದು.
ಇದು ತ್ರೀ ನಂಬರ್ ಸೈಜ್.
ಸೊ ಇದರಲ್ಲೂ ಕೂಡ ಸೈಜಸ್ ಅವೈಲಬಲ್ ಇದೆ. ಇದೇನು ಸರ್, ಇದು ಯಾವ ಥರ ಪ್ರೈಸಸ್ಸು?
ಇದು two thousand five hundred set.
ಓ, ಸೆಟ್ಟಾ ಇದು? ಓಕೆ, ಕೈ ಮತ್ತೆ ಕಾಲು ಎರಡೂ ಸೇರಿ two thousand five hundred rupees.
ಕಾಲು. Yes madam.
Super. So ಇದೇ ಥರ ಸ್ಮಾಲ್ ಸೈಜಲ್ಲಿ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಸೆಟ್ ಬಂದ್ಬಿಡುತ್ತಲ್ಲ?
Yes madam.
Okay okay, ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಇದು ಕಲ್ಲಲ್ಲಿ, ಓಕೆ, ಸ್ಟೋನಲ್ಲಿ ಇದೆ ಇದೆಲ್ಲ. ಇದು ಕೂಡ ಕೈ ಕಾಲು ದೇವ್ರದ್ದು ತುಂಬಾನೇ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಏನು ಪ್ರೈಸಸ್ ಸ್ಟೋನಲ್ಲಿ?
Five fifty rupees only.
ಬರೀ ಐನೂರ ಐವತ್ತು ರೂಪಾಯಿ ಸೆಟ್ಟು. ಐನೂರ ಐವತ್ತು ರೂಪಾಯಿಗೆ ನಿಮಗೆ ಕೈ ಕಾಲು ಎರಡು ಬಂದ್ಬಿಡುತ್ತೆ. ಚೆನ್ನಾಗಿದೆ ನೋಡಿ ಸ್ಟೋನಲ್ಲಿ. ಸೊ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ.
Multi colour, white colour,
Multi colour, white colour ಮತ್ತೆ ಗೋಲ್ಡ್ ಕಲರು ಎಲ್ಲ ಸಿಗತ್ತಾ?
maroon colour ಅದು. Yes
okay okay, ನಿಮಗೆ ಸ್ಟೋನ್ ಕಲರ್ಸ್ ಕೂಡ available friends. Just five fifty rupees ಅಲ್ಲ?
yes
super. ಬರೀ ವೈಟ್ ಕೂಡ ಸಿಕ್ಕತ್ತೆ. ನಾವು ಒಂದ್ ಕಲರ್ ಮಾತ್ರ ತೋರಿಸಿದೀವಿ. ಈ ತರ ಬರುತ್ತೆ ದೇವ್ರಿಗೆ ಸ್ಟೋನ್ ಹಾರಗಳು, ಬ್ಯೂಟಿಫುಲ್ ಆಗಿದೆ ನೋಡಿ.
only three hundred rupees.
ಬರೀ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಮೂರು ಹಾರಗಳು ಬರುತ್ತೆ ನೋಡಿ, ಸ್ಟೆಪ್ ಬೈ ಸ್ಟೆಪ್. ತುಂಬಾನೇ ಚೆನ್ನಾಗಿದೆ ಸರ್. ಇದ್ರಲ್ಲೂ ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಸಿಗುತ್ತಲ್ಲ ಡಿಸೈನ್ಸ್ ಎಲ್ಲ?
Yes madam.
ಇದು ಕಂಪ್ಲೀಟ್ ವೈಟ್ ಇದೆ ನೋಡಿ. ಇದು ಕೂಡ ಸೇಮ್ ಪ್ರೈಸ್ ಸರ್, ಬರೀ ಮುನ್ನೂರು ರೂಪಾಯಿ ಅಲ್ಲ?
Yes, three hundred.
ಓಕೆ ಓಕೆ, ಚೆನ್ನಾಗಿ ಬಂದಿದೆ.
ಹಾಂ,
ದೇವ್ರಿಗೆ ತೋಮಾಲೆ ನೋಡಿ. ಸೊ ಕಲರ್ಸ್ ಕೂಡ ಆಪ್ಷನ್ಸ್ ಇದೆ ಸರ್.
Four.
ಇದೇ ಸ್ಟಾರ್ಟಿಂಗ್ ಸೈಜ್ ಇದು?
Yes, ಚಿಕ್ಕದು.
ಓಕೆ, ಸೊ ಸೈಜು ಯಾವ ಥರ ಪ್ರೈಸಸ್ ಇದೆ ಈ ಸೈಜಿಗೆ?
Three hundred rupees.
ಬರೀ ಮುನ್ನೂರು ರೂಪಾಯಿ. ಓಕೆ, ಬರೀ ಮುನ್ನೂರು ರೂಪಾಯಿ ಇದೆ ನೋಡಿ, three hundred rupees only. Sizes ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಇದು ನೆಕ್ಸ್ಟ್ ಸೈಜು ಏನು price ಇದೆ ಸರ್ ಇದು?
Yes, four hundred rupees.
ನಾನ್ನೂರು ರೂಪಾಯಿ. ಓಕೆ, ಸೂಪರ್, ಬರೀ ನಾನ್ನೂರು ರೂಪಾಯಿ. ಇದಕ್ಕಿಂತ ತುಂಬ ದೊಡ್ಡದು ಕೂಡ ಸಿಕ್ಕತ್ತೆ. ತೋರಿಸಿ ಸರ್ ಅದು ದೊಡ್ಡದೊಂದು ನೋಡಿ, ದೊಡ್ಡದು ಈ ಥರ ಬರುತ್ತೆ. ಇದೇನು price sir?
Four eighty rupees.
Four eighty rupees only. ತುಂಬಾ ದೊಡ್ಡದಿದೆ. ಸೊ ಇನ್ನೂ ಫುಲ್ ಸ್ಟಾಕ್ ಇದೆ ನೋಡಿ. ಸ್ಯಾಂಪಲ್ಗೆ ಒಂದು ಎರಡು ಮೂರು ತೋರಿಸಿದ್ದೀನಿ ಅಷ್ಟೇ, ಇನ್ನೂ ಸ್ಟಾಕ್ ಇದೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಇದು ಗೋಲ್ಡ್ ಕಲರಲ್ಲಿ ನಿಮಗೆ ದೇವ್ರಿಗೆ ಆರ್ಚ್ ಬಂದಿದೆ ನೋಡಿ. ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗುತ್ತಾ?
Design.
ಏನು ಪ್ರೈಸು ಸರ್ ಇದು?
ಇದ್ರದ್ದು ಒನ್ ಟೆನ್ ರುಪೀಸ್.
ನೂರ ಹತ್ತು ರೂಪಾಯಿ. ಓಕೆ, ಸೂಪರ್. ಬರೀ ನೂರ ಹತ್ತು ರೂಪಾಯಿಗೆ ದೇವ್ರಿಗೆ ಬ್ಯಾಕ್ ಸೈಡ್ ನಿಮಗೆ ಆರ್ಚ್ ಬೇಕಾದರೆ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಇದರಲ್ಲಿ sizes same sizes sir?
Four sizes ಬರೋದು.
Four sizes ಇದೆಯಾ?
ಎಸ್,
ಓಕೆ, ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ. Starting price one ten rupees.
one ten.
Okay sir, okay. So ದೇವ್ರಿಗೆ ರೆಡಿ ಡಾಲ್ಗಳು ವರಮಹಾಲಕ್ಷ್ಮಿ ಕೂರ್ಸೋದಕ್ಕೆ. ಸೊ ಜಸ್ಟ್ ನೀವು ಇಲ್ಲಿ ಒಂದು ತೆಂಗಿನಕಾಯಿ ಇಟ್ಟು ಫೇಸ್ ಇಟ್ಟರೆ ರೆಡಿ ಆಗಿಬಿಡುತ್ತೆ. ಆ ಥರ ರೆಡಿ ಮಾಡಿರುವಂತಹ ರೆಡಿ ಡಾಲ್ಗಳು. ಎಷ್ಟು ಸರ್ ಇದು?
ಇದ್ರದ್ದು ಸೆವೆನ್ ಹಂಡ್ರೆಡ್ ರುಪೀಸ್ ಮೇಡಮ್.
ಏಳ್ನೂರು ರೂಪಾಯಿನಾ? ಓಕೆ, ಇದು ಸ್ಟಾರ್ಟಿಂಗ್ ಸೈಜ್ ಇದೇನಾ? ಏಳ್ನೂರು ರೂಪಾಯಿನಾ ಇದು?
ಇದಕ್ಕಿಂತ ಚಿಕ್ಕದು ಬರೋದು ಒಂದು ಸೈಜ್, ಫಿಫ್ಟಿ ರುಪೀಸ್ ಡಿಫ್ರೆಂಟ್ ಇರುತ್ತೆ.
ಇದಕ್ಕಿಂತ ಚಿಕ್ಕದು ಬರುತ್ತೆ, ಅದು ಫಿಫ್ಟಿ ರುಪೀಸ್ ಡಿಫ್ರೆನ್ಸ್ ಅಷ್ಟೇ. ಓಕೆ, ಒಂದು ಸಿಕ್ಸ್ ಫಿಫ್ಟಿ, ಇದು ಬಂದು ಸೆವೆನ್ ಹಂಡ್ರೆಡು. ಸೊ ಸೈಜ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ದೊಡ್ಡದು ಕೂಡ ಇದೆ ಇದಕ್ಕಿಂತ ಸ್ವಲ್ಪ. ಇದು ಏನು ಪ್ರೈಸಸ್ ಸರ್ ದೊಡ್ಡದು?
ಇದ್ರದ್ದು thousand fifty rupees.
Thousand fifty rupees. ಇದು ಸ್ವಲ್ಪ ದೊಡ್ಡದಿದೆ. ಒಳಗಡೆ ನಿಮಗೆ ಬ್ರಾಸ್ ತಮಗೆ ಬಂದಿದೆ. ಸೊ ಹಾಗಾಗಿ ಸ್ವಲ್ಪ ಪ್ರೈಸಸ್ಸು ನಿಮಗೆ ಹೆವಿ ಅನ್ಸ್ಬೋದು. ತೌಸಂಡ್ ಹಂಡ್ರೆಡ್ ರುಪೀಸು ಚೆನ್ನಾಗಿದೆ ನೋಡಿ. Small size and big size ಎಲ್ಲ ಕೂಡ ಸಿಕ್ಕತ್ತೆ. ದೇವ್ರಿಗೆ ಡಾಬ್ಗಳು ನೋಡಿ, ವರಮಹಾಲಕ್ಷ್ಮಿಗೆ ಸೈಜ್ ವೈಸ್ ಸಿಗತ್ತೆ ಇವ್ರ ಹತ್ರ. ಸೊ ಇದು ಸ್ಟಾರ್ಟಿಂಗ್ ಸೈಜ್ ಅಲ್ಲ ಸರ್ ಇದು?
Yes, hundred rupees.
ಬರೀ ನೂರು ರೂಪಾಯಿ ಇದು. ಓಕೆ, ತುಂಬಾನೇ ಚೆನ್ನಾಗಿದೆ. ಬರೀ ನೂರು ರೂಪಾಯಿಗೆ ಡಾಬ್ಗಳು. ಯಾರಿಗಾದ್ರೂ ಮಕ್ಳಿಗಾದ್ರೂ ಯೂಸ್ ಮಾಡ್ಕೋಬೋದು ಅಥವಾ ದೇವ್ರಿಗೂ ಕೂಡ ಯೂಸ್ ಮಾಡ್ಕೋಬೋದು. ಸೈಜ್ ವೈಸಸ್ಸು ಪ್ರೈಸು ಡಿಪೆಂಡ್ ಆಗಿರುತ್ತೆ. ಇದು ಜಸ್ಟ್ ಸ್ಟಾರ್ಟಿಂಗ್ ನಿಮಗೆ ಬರೀ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ವರ್ಕ್ ಮಾಡಿರೋದು ಸಿಕ್ಕತ್ತಾ ಸರ್?
Yes madam.
Plain ಇದು ಅಲ್ವಾ? ಸೊ ವರ್ಕ್ ಮಾಡಿರೋದು ಸಿಕ್ಕತ್ತಾ?
ಇದು yes
okay, work ಮಾಡಿರೋದು ಯಾವುದು ಸರ್? ಒಂದು ತೋರಿಸಿ. ಇದು ವರ್ಕ್ ಮಾಡಿರೋದಾ?
yes madam.
Okay, ಇದು ಏನು price sir?
Two twenty rupees only.
Two twenty rupees. Okay, ಇದೆಲ್ಲ ಬರೀ ನೂರ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಬಂದು ಮುಂದೆ ನಿಮಗೆ ಲಕ್ಷ್ಮಿ ಡಿಸೈನ್ ಇರುವಂಥದ್ದು ಟೂ ಟ್ವೆಂಟಿ ರುಪೀಸು, ಇನ್ನೂರ ಇಪ್ಪತ್ತು ರೂಪಾಯಿ. ಸೊ ಅಲ್ಲೆಲ್ಲ ನಿಮ್ಗೆ ಇನ್ನೂ ಫುಲ್ ಸ್ಟಾಕ್ ಇದೆ ಬೇರೆ ಬೇರೆ ಡಿಸೈನ್ಸಲ್ಲಿ. ಅದೆಲ್ಲ ಯಾವ ಪ್ರೈಸ್ ಆಗುತ್ತೆ ಸರ್? ಇದು ಸಿಂಗಲ್ ಬಿಲ್ಲೆ ಇರೋದು, ಫುಲ್ ಪ್ಲೈನ್ ಬರುತ್ತೆ. ಸೆಂಟರಲ್ಲಿ ನಿಮಗೆ ಒಂದೇ ಒಂದು ಬಿಲ್ಲೆ ಬಂದಿದೆ, ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ಸರ್ ಇದೇನು ಪ್ರೈಸ್ ಆಗುತ್ತೆ?
ಈ ಸ್ಮಾಲ್ ಸೈಜ್ ಅಂದರೆ ಒನ್ ಟ್ವೆಂಟಿ ರುಪೀಸ್. ಇದು ಬಿಗ್ ಸೈಜ್, ಇದು ಜಂಬೋ ಸೈಜಾ, ಚಿಕ್ಕದು ಸೈಜ್.
ನೂರ ಇಪ್ಪತ್ತು ರೂಪಾಯಿ. ಬಿಗ್ ಸೈಜ್ ಅಲ್ಲ, ದೊಡ್ಡವರು ಹಾಕೋಬೋದು. ಬರೀ ನೂರ ಇಪ್ಪತ್ತು ರೂಪಾಯಿ. ಚಿಕ್ಕ ಸೈಜು. ಓಕೆ, ಚಿಕ್ಕದು.
ಹಾಂ, ಇದರದ್ದು ರೇಟ್ ಇದೆ ಒನ್ ಫಿಫ್ಟಿ ರುಪೀಸ್ ಮೇಡಮ್.
ಇದು ನೂರ ಐವತ್ತು ದೊಡ್ಡವ್ರದ್ದು. ಓಕೆ, ಇದು ಬಂದು ನೂರ ಐವತ್ತು ರೂಪಾಯಿ. ತುಂಬಾನೇ ಚೆನ್ನಾಗಿದೆ ನೋಡಿ. ಸೊ ಚಿಕ್ಕ ಮಕ್ಳದ್ದು ಯಾವುದು ಸರ್? ಮೂರು ಬೆಲೆ ಬರುತ್ತಲ್ಲ ಇದು ನೂರ ನೂರ ಎಂಬತ್ತು ರೂಪಾಯಿ, ಮೂರು ಬೆಲೆ ಇರೋದು.
ಮೂರು ಬಿಲ್ಲೆ ನೂರ ಎಂಬತ್ತು ರೂಪಾಯಿ.
ಓಕೆ, ಸೊ ಈ ಥರ ಬರುತ್ತೆ. ಇದು ಕೂಡ ಡಿಸೈನ್ ಮಾಡಿದ್ದಾರೆ ಆ್ಯಂಡ್ ಮೂರು ಬಿಲ್ಲೆ ಬರುತ್ತೆ. ನೂರ ಎಂಬತ್ತು ರೂಪಾಯಿ ಆಗುತ್ತೆ.
ಇದು jumbo size madam, printed bits, two twenty rupees only.
okay, ಚೆನ್ನಾಗಿ ಬಂದಿದೆ ಇದು ಕೂಡ. Two twenty rupees ದೊಡ್ಡೋರ್ಗಾಗುತ್ತೆ ಇದು. ಇದೇ ಥರ ತುಂಬ ನಿಮಗೆ ಬೇರೆ ಬೇರೆ ಡಿಸೈನ್ಸಲ್ಲಿ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದೀವಿ. ಸ್ಟಾರ್ಟಿಂಗ್ ನೂರು ರೂಪಾಯಿಂದನೂ ಸಿಕ್ಕತ್ತಲ್ಲ?
Yes madam,
okay sir, ಡಾಬ್ಗಳೆಲ್ಲ hundred rupees starting from. So ಜಡೆಗಳು velvet ಕ್ಲಾತಲ್ಲಿ ಮಾಡಿರುವಂತಹ ಜಡೆಗಳು ಫ್ರೆಂಡ್ಸ್, ಇದು ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಏನು ಪ್ರೈಸ್ ಇದೆ ಸರ್ ಇದು?
only hundred rupees.
ಬರೀ ನೂರು ರೂಪಾಯಿ ಫ್ರೆಂಡ್ಸ್ ಇದು. ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ದೇವ್ರಿಗೆ ಹಾಕ್ಬೋದು. ಇದರಲ್ಲಿ ದೊಡ್ಡದು ಸಿಗುತ್ತಲ್ಲ?
Yes madam.
ಮೂರು ಸೈಜ್ ಅವೈಲೇಬಲ್.
ಮೂರು ಸೈಜ್ ಅವೈಲೇಬಲ್ ಇದೆಯಂತೆ. ಬರೀ ನೂರು ರೂಪಾಯಿ. ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಈಗ ಏನು ತೋರಿಸ್ತಾ ಇದೀವಿ ಅದು ನೂರು ರೂಪಾಯಿ. ಓಕೆ ಸರ್, ತುಂಬಾ ಚೆನ್ನಾಗಿದೆ.